ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಒಂದು ಚಿತ್ರನ ನೋಡ್ಕೊಂಡು ಬಂದೆ. ಆ ಚಿತ್ರದ ಹೆಸರು DhairyamSarvatraSadhanam ಅಂತ. ಆ ಚಿತ್ರದ ನಿರ್ದೇಶಕ ಹಾಗೆ ಆ ಕಥೆಯನ್ನು ಬರೆದು ಅದಕ್ಕೆ ಡೈಲಾಗನ್ನು ಬರೆದಂತಹ ಸಾಯಿರಾಮ್ ಅವರು ನಮ್ಮ ಜೊತೆಗಿದ್ದಾರೆ. ಒಂದಿಷ್ಟು ಮಾತುಗಳನ್ನು ಆಡಿಸ್ಬಿಡೋಣ ಅವ್ರಿಗೆ ಚಿತ್ರದ ಅನುಭವದ ಬಗ್ಗೆ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್, ಚಿತ್ರ ನಾವು ನೋಡಿದ್ವಿ, ನಮಗಂತೂ ಖುಷಿ ಆಯಿತು. ಒಬ್ಬ ನಿರ್ದೇಶಕ ತನ್ನ ಚೊಚ್ಚಲ ಚಿತ್ರವನ್ನು ತೆರೆ ಮೇಲೆ ತರಬೇಕಾದಾಗ ಎಷ್ಟು ಕಷ್ಟಗಳಿರುತ್ತೆ ಅಂತ ನನಗೆ ಗೊತ್ತು. ಆದರೆ ನನ್ನ ಒಂದು ಕ್ವಶನ್ ಏನು ಅಂದರೆ ಸರ್, ಈ ಚಿತ್ರವನ್ನು ನಿಮ್ಮ ತಂದೆ ಮತ್ತು ತಾತನವ್ರದ್ದು ಅಂತ ಹೇಳಿದ್ರಿ ಅಲ್ವಾ?
ಹೌದು. ಹ್ಞೂ.
ಸೊ ಏನು ಸರ್ ಆ್ಯಕ್ಚುಲಿ ಏನು ಕತೆ, ಯಾರ್ದು ಕತೆ ಇದು ಅಂತ?
ಅಂದರೆ ನಮ್ಮ ತಾತ ಬಂದು ವೀರನ್ಮಯ್ಯ ಅಂತ ಸಾವಿರದ ಒಂಬೈನೂರ ಅರವತ್ತು ಅರವತ್ತ ನಾಲ್ಕರ ಕಾಲಘಟ್ಟದಲ್ಲಿ ಎಲೆರಾಂಪುರ ಅಂತ, ಕೊರಟಗೆರೆ ತಾಲೂಕು ಎಲೆರಾಂಪುರ ಅಂತ. ಇವತ್ತು ನೀವು ಹೋಗಲ್ಲಿ ಕೇಳ್ಬೋದು ನಮ್ಮ ತಾತನ ಬಗ್ಗೆ.
ಹ್ಞೂ
ನಿಮಗೆ ತುಂಬ ಜನ ಹೇಳ್ತಾರೆ. ನಮ್ಮೂರು ಒಂದೇ ಅಲ್ಲ, ಸುತ್ತಮುತ್ತ ಹತ್ತು ಕಿಲೋಮೀಟ್ರ್ ಹೋಗಿ ಎಲ್ಲೇ ಕೇಳಿದ್ರು ನಮ್ಮ ತಾತನ ಬಗ್ಗೆ ಮಾತಾಡ್ತಾರೆ.
ಹ್ಞೂ ಓಕೆ.
ಅವಾಗೆಲ್ಲ ಬೇಟೆ ಅನ್ನೋದು ಲೀಗಲ್ ಆಗಿತ್ತು.
ಹ್ಞೂ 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 ಓಕೆ
ಅಂಥ ರಣಬೇಟೆಗಾರ ನಮ್ಮ ತಾತ. ಗನ್ ತರ್ತಾರೆ. ಗನ್ ತಂದಾಗ ಕೆಲವು ಜನಗಳಿಗೆ ಅದಾಗಲ್ಲ.
ಓಕೆ
ಸೊ ಕೆಲವು ಜನಗಳಿಗೆ ಅದಾಗಲ್ಲ, ಗೊತ್ತಲ್ಲ ನಿಮಗೆ, ಒಬ್ಬ ಬಡವನ ಹತ್ರ ಇರೋಂಥದ್ದು ಬಡ ಶ್ರೀಮಂತರಿಗಿದ್ರೆ ಅದಾಗಲ್ಲ. ಸೊ ಕೆಲವೊಂದು ಕುತಂತ್ರಗಳು ನಡೆಯುತ್ತೆ.
ಕರೆಕ್ಟ್ ಕರೆಕ್ಟ್
ಕುತಂತ್ರಗಳು ನಡೆದಾಗ ಅಲ್ಲಿನ ಹೆಸರುಗಳು ಬೇಡ, ಅಲ್ಲಿಂದ ಎಮ್ ಎಲ್ ಎಗಳು ಇನ್ನೊಬ್ರು ಮತ್ತೊಬ್ರು ಆಗಿ ನಮ್ಮ ತಾತನ್ನ ಪೆನ್ಗೊಂಡ ಜೈಲ್ಗೆ ಹಾಕ್ತಾರೆ. ಅಂದರೆ ಈಗ ಅದು ಆಂಧ್ರ ಪ್ರದೇಶ ತೆಲುಗು ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಅವಾಗಿದ್ದಿದ್ದು ಪೆನ್ಗೊಂಡ, ಅಲ್ಲಿಂದ ಒಂದು ಅರವತ್ತು ಕಿಲೋಮೀಟ್ರ್ ಹೋಗ್ಬೇಕಾಯ್ತು. ಅವಾಗ ಅಲ್ಲೇ ಜೈಲಿದ್ದಿದ್ದು.
ಹ್ಞೂ ಹ್ಞೂ
ಪೆನ್ಗೊಂಡ ಜೈಲ್ಗೆ ಹಾಕ್ತಾರೆ. ಪೆನ್ಗೊಂಡ ಜೈಲ್ಗೆ ಹಾಕಿದ್ಮೇಲೆ ನಮ್ಮ ತಾತನಿಗೆ ದೌರ್ಜನ್ಯ ಮತ್ತು ಶೋಷಣೆ ಎಷ್ಟು ನಡೆಯುತ್ತೆ ಅಂದರೆ, ಓ ನೀನು ಬೇಟೆಗಾರನ ಹಾಗೆ ಈಗ ಅಂದ್ಬಿಟ್ಟು ಮೊಲನ್ ತಗೊಬರೋದು, ರ್ಯಾಬಿಟ್ನ ಓಡೋಗ್ಬಿಡೋದು, ಅದನ್ನು ಹೊಡಿ ಹಂಗಾರೆ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಓಡೋ ಮೊಲನ ನೀನು ಹೊಡಿ ಅಂದರೆ ಅದೆಲ್ಲ ಶೋಷಣೆ. ಮತ್ತು ಆಮೇಲೆ ಆರ ಪಾರ್ವಳಗಳು, ಪಾರ್ವಳ ಆರಿಸೋದು.
ಹ್ಞೂ ಹ್ಞೂ
ಆ ಪೊಲೀಸ್ ಆಫೀಸರ್ ಹೆಸರು ನಾನು ಮರ್ತ್ಬಿಟ್ಟಿದ್ದೀನಿ. ಆ ಬೆರಳುಗಳಲ್ಲಿ ಸನ್ನೆ ಮಾಡ್ತಾ ಇರ್ತಾನೆ ಹಿಂಗೆ.
ಹ್ಞೂ
ಆ ಪಾರ್ವಳಗಳು ಪಲ್ಟಿ ಪಲ್ಟಿ ಹೊಡೆಯುತ್ತೆ, ಹೊಡಿ ಅನ್ನೋದು.
ಓಕೆ.
ಅಲ್ಲ, ಒಬ್ಬ ಬೇಟೆಗಾರ ಅಂತ ತಿಳ್ಕೊಬೇಕು ಅಂದರೆ ಈ ಥರದೊಂದು ಟಾಸ್ಕ್ ಎಲ್ಲ ಬಂದಾಗ ಇದೆಲ್ಲ ಕೇಳಿದ್ರೆ ಇವತ್ತಿಗೂ ನನ್ನ ಅಜ್ಜಿ ಹೇಳ್ತಾರೆ, ನಮ್ಮ ಊರಲ್ಲಿ ಸುತ್ತಮುತ್ತ ಹೇಳ್ತಾರೆ, ನಿಮ್ಗೆ ಈಗಲೂ ಬೇಕು ಅಂದರೆ ನನ್ನ ತಾತನ ಮೊದಲನೇ ಹೆಂಡ್ತಿ ಕೆಂಪಕ್ಕ ಅಂತ ಇನ್ನೂ ಬದುಕಿದ್ದಾರೆ.
ಹ್ಞೂ
ಎರಡನೇ ಹೆಂಡ್ತಿ ಬಂದು ಹನುಮಕ್ಕ ಅಂತ, ನಾ ಅವ್ರ ಮೊಮ್ಮಕ್ಕಳು ನಾವು.
ಹ್ಞೂ ಹ್ಞೂ
ಮೊದಲನೇ ಹೆಂಡ್ತಿ ಇನ್ನೂ ಬದುಕಿದ್ದಾರೆ. ನೀವು ಅವ್ರ ಹತ್ರ ಹೋಗಿ ಕತೆಗಳು ಕೇಳಿದ್ರೆ ಎಲ್ಲ ಹೇಳ್ತಾರೆ. ಮತ್ತು ಅವ್ರು not only ಅವ್ರಂತಲ್ಲ, ನೀವು ಸುತ್ತಮುತ್ತ ಯಾರಿಗಾದ್ರೂ ಕೇಳ್ಕೊಳ್ಳಿ. ಮತ್ತೆ ನನ್ನ ತಾತ ಮತ್ತೆ ವಾಪಸ್ ಅಲ್ಲಿಂದ ನೊಂದು ಬಂದು ವಾಪಸ್ ಬಂದಂಥ ಕಾಲಕ್ಕೆ ಮತ್ತೆ ಒಂದಷ್ಟು ಟ್ರೈನ್ ಅಪ್ ಆದಮೇಲೆ ಮತ್ತೆ ತೈಲಿಗೆ ತೊಗೊಂಡು ಹೋಗ್ತಾರೆ. ಯಾವುದೋ ಒಂದು ವಿಚಾರಕ್ಕೆ ಗಲಾಟೆ ನಡೆದು ಅಂತೇಳಿ. ಮತ್ತೆ ಅಲ್ಲಿ ಶೋಷಣೆಗಳು ಶುರುವಾದಾಗ ಮತ್ತೆ ಆ ಮೊಲನ ಹೊಡಿತಾರೆ, ಮತ್ತೆ ಆ ಪಾರೋಳನ ಹೊಡಿತಾರೆ. ಆ ಎರಡು ಪಾರೋಳು ಬಂದು ಆ ಇನ್ಸ್ಪೆಕ್ಟರ್ ಕಾಲ್ಬುಡಕ್ಕೆ ಬೀಳುತ್ತೆ. ಹಾರಾಡ ಪಾಳವನ್ನ ಹಂಗೆ ಹೊಡಿತಾರೆ. ಇದು ನಿಜವಾಗಲೂ ನಡೆದಿರೋಂಥ ನೈಜ ಘಟನೆ.
ಓಕೆ.
ನೀವು ನನ್ನ ಅಡ್ರೆಸ್ ಹೇಳ್ತಾ ಇದ್ದೀನ, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಎಲೆರಾಂಪುರ. ಎಲೆರಾಂಪುರದಲ್ಲಿ ಸುತ್ತಮುತ್ತ ಅನುಪ್ನಹಳ್ಳಿ, ದುರ್ಗದಳ್ಳಿ, ಪಾತ್ಕನಹಳ್ಳಿ, ಮಾರ್ಗನಹಳ್ಳಿ, ಏನು ಸುತ್ತಮುತ್ತ ಊರೇನಿದೆ ನೀವೆಲ್ಲಿಗೆ ಬೇಕಾದ್ರೂ ಹೋಗಿ ವೀರನ್ಮಯ್ಯ ಅಂದರೆ ಪಾಪಯ್ಯ ಅಂತ ಕರೀತಾರೆ.
ಹ್ಞೂ
ಓ ಸೂಪರ್ ಬ್ಯಾಟ್ಗಾರ ಬಿಡಪ್ಪ ಅವನು ಅಂತಾರೆ.
ಹ್ಞೂ ಹ್ಞೂ
ಸೊ ನಮ್ಮ ತಾತ ತುಂಬ ಚಿಕ್ಕ ಏಜ್ಗೆ ಸತ್ತೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಒಂದು ಒಂದು ಮೂವತ್ತೈದು ಏಜ್ಗೆ ಎಲ್ಲ ಮಕ್ಕಳುಗಳೆಲ್ಲ ಆಗಿರ್ತಾರೆ. ನಮ್ಮ ಒಂದು ನಾಲ್ಕು ಐದು ಜನ ಮಕ್ಕಳಿರ್ತಾರೆ, ತೀರೋಗ್ಬಿಡ್ತಾರೆ. ನಮ್ಮ ಅಪ್ಪದಿರೆಲ್ಲ ತುಂಬ ಚಿಕ್ಕವರು. ನಮ್ಮ ಅಪ್ಪಂಗೆ ಹೇಳ್ತಾ ಬರ್ತಾರೆ, ಏ ನಿಮ್ಮಪ್ಪ ಹಂಗೆ ಕಣೋ ನಿಮ್ಮಪ್ಪ. ಅವರು ಅಲ್ಲೇ ಒಂದು ಆರು ವರ್ಷ ಏಳು ವರ್ಷ ಅನ್ಸುತ್ತೆ.
ಹ್ಞೂ
ನನಗೆ ಈ ಕತೆ ಎಲ್ಲ ಹೇಳೋರು ಗೊತ್ತಲ್ಲ, ಒಂದು ಫ್ಯಾಮಿಲಿ ಒಳಗಡೆ ತಂದೆಗಳ ಬಗ್ಗೆ ತ ಎಲ್ಲರ ಬಗ್ಗೆನೂ ಹೇಳ್ತಾ ಇರ್ತಾರೆ.
ಕರೆಕ್ಟ್. ಹ್ಞೂ ಹ್ಞೂ
ಸೊ ನನಗೆ ಹೇಳಿದಾಗ ನಿಮ್ಮಪ್ಪ ಈ ಬಂದೂಕ ತರಕ್ಕೆ ಎಷ್ಟು ಕಷ್ಟಪಟ್ಟರು ಗೊತ್ತೇನೋ, ನಮ್ಮ ನಮ್ಮ ಕಡೆ ಎಲ್ಲ ಮಲೆನಾಡು ಥರ ಇದೆ, ಅಂದರೆ ಸುತ್ತ.
ಹಾಗಾದ್ರೆ ಆ ಬಂದೂಕ ಇನ್ನೂ ಇದೆನಾ?
ಹೌದು, ಈಗಲೂ ಇದೆ ನಮ್ಮ ಅಪ್ಪನ ಅಂದರೆ ಈಗ ಏನಾಯಿತು ಅಂದರೆ ಮೊನ್ನೆ ರೀಸೆಂಟಾಗಿ ಅರವತ್ತು ವರ್ಷ ಆದಮೇಲೆ ಕೊಡಲ್ಲ ಬಂದೂಕ, ಲೈಸೆನ್ಸ್ಡ್ ಇರಲ್ಲ.
ಇದೆ. ಹಾಂ. ಹ್ಮ್ ಹ್ಮ್
ಮತ್ತೆ ಬಂದೂಕನ ನನ್ನ ಅಣ್ಣ ವರ್ಗಾವಣೆ ಮಾಡ್ಕೊಂಡ, ಅಂದರೆ ದೊಡ್ಡ ಮಗುನಿಗೆ ಕೊಡ್ತಾರಂತೆ, ನನ್ನ ಅಣ್ಣ ಇದ್ದಾನೆ, ನನ್ನ ಅಣ್ಣ ವರ್ಗಾವಣೆ ಮಾಡ್ಕೊಂಡ.
ಹ್ಮ್ ಹ್ಮ್
ಅಂದರೆ ಅಪ್ಪನ ಅಸ್ತಿತ್ವ ನಮ್ಮ ಅಪ್ಪ ನಮ್ಮ ಅಣ್ಣಂಗೆ ಬಂತು.
ಓಕೆ ಓಕೆ
ಸೊ ನಮ್ಮ ಅಣ್ಣ ಬಂದು ನಮಗೆ ಬಂದಂಗೆ ಅಸ್ತಿತ್ವ. ಸೊ ಆ ಅಸ್ತಿತ್ವ ನಾವು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ, ನಾನು ನಮ್ಮ ಅಸ್ತಿತ್ವನ.
ಗ್ರೇಟ್.
ಸೊ ನಮ್ಮಪ್ಪ ತುಂಬ ಕಷ್ಟಪಟ್ಟರು ಆ ಗನ್ ತೊಗೊಳಕ್ಕೆ. ನೋಡಿ, ಅವ್ರ ಅಪ್ಪ ತೀರೋಗ್ಬಿಡ್ತಾರೆ ಚಿಕ್ಕ ಏಜ್ಗೆನೇ. ಇವರು ಹಂದಿ ಕಾಯ್ದು, ಎಮ್ಮೆಗಳು ಕಾಯ್ದು, ವಿಳೆದೆಲೆ ಕುಯ್ದು, ಬೇರೆಯವ್ರ ಮನೆಗೆ ಜೀತ ಇದ್ದು, ಅಲ್ಲಿ ಚೇರ್ಮನ್ ಅಂತ ಇರ್ತಾರೆ, ಅವ್ರ ಮನೆ ಒಳಗಡೆ ಜೀತ ಇರ್ತಾರೆ. ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ, ನಂಜೇಗೌಡ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಗನ್ ಇರುತ್ತೆ.
ಹ್ಮ್
ಅವರು ನಮ್ಮಪ್ಪನ ಗನ್ ಟ್ರೈನಿಂಗ್ ಮಾಡ್ತಾರೆ.
ಓಕೆ.
ಅವರು ಗನ್ ಟ್ರೈನಿಂಗ್ ಮಾಡಿ ನಮ್ಮಪ್ಪ ಗನ್ ಕಲಿಸ್ತಾರೆ. ಫೈನಲಿ ನಮ್ಮಪ್ಪ ಗನ್ ತಗೊಳ್ತಾರೆ. ಸೊ ನಮ್ಮಪ್ಪ ಆಗಾಗಲೇ ಸೂಪರ್ ಶಾರ್ಪ್ ಶೂಟರು, ಮಿಲ್ಟ್ರಿನಲ್ಲೂ ಕೆಲಸ ಸಿಗುತ್ತೆ. ಬಟ್ ನಮ್ಮಪ್ಪ ಹೋಗಲ್ಲ, ಓದಿಲ್ಲ ಅನ್ನೋ ಕಾರಣಕ್ಕೋಸ್ಕರ.
ಹ್ಮ್ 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 ಹ್ಮ್
ಅವಾಗೆಲ್ಲ ನಮ್ಮ ಹಗಲು ವೇಷ ಶೂಟಿಂಗ್ ನಡಿಬೇಕಾದ್ರೆ ಅಲ್ಲೆಲ್ಲ ಹೋದಾಗ ಅಲ್ಲೆಲ್ಲ ನಮ್ಮಪ್ಪ ಅಂದರೆ ನಮ್ಮಪ್ಪ ಅಲ್ಲೆಲ್ಲ ಗನ್ ಫೈರ್ ಮಾಡೋದು ನೋಡಿ ಅಲ್ಲೆಲ್ಲ ತುಂಬ ಖುಷಿ ಪಟ್ಟಿರ್ತಾರೆ. ಸೊ ಆ ಥರದಂತವ್ರು.
ಹ್ಮ್ ಹ್ಮ್
ಆಮೇಲೆ ಬ್ಯಾಟೆ ಇಲ್ಲಿಗಲ್ ಆಗುತ್ತೆ, ಆಮೇಲೆ ಅದು ಹಾಗೇ ಉಳ್ಕೊಂಡು ಹೋಗ್ಬಿಡುತ್ತೆ. ಸೊ ಈಗ ಸದ್ಯಕ್ಕೆ ನಾವು ಫಾರ್ಮ್ ಹೌಸಲ್ಲಿರೋದ್ರಿಂದ ನಮ್ಮ ಸುತ್ತಮುತ್ತ ಕಳ್ಳರು ಕಾಟ್ರು ಅಥವಾ ಒಳಗಡೆ ಬರುತ್ತೆ ಅನ್ನೋ ಪರ್ಪಸ್ಗೋಸ್ಕರ ಅದು ಅಸ್ತಿತ್ವ ನಾವು ಡೈಲಿ ಮಾರ್ನಮಿ ಪೂಜೆಗೆ ಅದನ್ನು ದೇವ್ರ ಥರ ಪೂಜೆ ಮಾಡ್ತಾ ಬರ್ತೀವಿ ನಾವು.
ಹ್ಮ್ ಹ್ಮ್
ಹಾಗಾಗಿ ಉಳಿಸ್ಕೊಂಡ್ ಬಂದಿದ್ವಿ. ಇದು ಸತ್ಯವಾಗಿ ನಡೆದಿರೋಂಥ ಒಂದು ಘಟನೆ, ಯಾವ ಉತ್ಪ್ರೇಕ್ಷಣೆ ಇಲ್ಲ.
ಓಕೆ
ಅದರೊಳಗಡೆ ಒಂದು ಸಿನಿಮ್ಯಾಟಿಕ್ ಲಿಬರ್ಟಿ ತೊಗೊಂಡು ನನ್ನ ಸಿನಿಮ್ಯಾಟಿಕ್ ಗ್ರಾಮರಲ್ಲಿ ಒಂಚೂರು ಚೇಂಜಸ್ ಇದೆ.
ಓಕೆ. ಇವಾಗ ಚಿತ್ರರಂಗದಲ್ಲಿ ಇಷ್ಟೊಂದು ಕತೆಗಳಿದೆ, ಯಾಕಂದ್ರೆ ಹಲವು ವರ್ಷಗಳಿಂದ ನೀವು ಚಿತ್ರರಂಗದಲ್ಲೇ ಇರೋರು, ಯಾಕೆ ಆ ಮನೆ ಕತೆನ ಸೆಲೆಕ್ಟ್ ಮಾಡಿದ್ರಿ ಅಂತ?
ಹ್ಞೂ ಅಂದರೆ ಏನಾಯಿತು ಅಂದರೆ, ಈಗ ನಾನು ಬಿಫೋರ್ ಒಂದು ತುಂಬ ಕಮರ್ಷಿಯಲ್ cinema ನೇ ತೊಗೊಂಡಿದ್ದೆ.
ಹ್ಮ್
ಸೊ rajmouli ಕೂಡ ಬಂದು ಬೆನ್ ತಟ್ಟಬೇಕು ಆ ಕತೆ ನೋಡಿದ್ರಂತ, ಅಶ್ವ ಅಂತ.
ಹ್ಮ್
ಸೊ ಕೋವಿಡ್ ಬಂದ್ಬಿಟ್ಟು ನನಗೆ ನೋಡಿ, ಅಣಜಿ ನಾಗರಾಜ್ ಅವರು ದೊಡ್ಡ ಪ್ರೊಡ್ಯೂಸರು ಮತ್ತು ಕ್ಯಾಮ್ರಾಮನ್ ಅಣಜಿ ನಾಗರಾಜ್ ಸರ್ ಕೂಡ ಅಡ್ವಾನ್ಸ್ ಮಾಡಿರ್ತಾರೆ ನನಗೆ cinema ಮಾಡಬೇಕು ಅಂತ.
ಹ್ಮ್ ಹ್ಮ್
ಆ cinema ಆಗ್ಬೋದು, ಇನ್ನೊಬ್ರು ಜಗ್ಗು ಸಿರ್ಸಿ ಅಂತ ಒಂದು ಜಪಾನ್ ಜಗ್ಗು ಅಂತ ಒಂದು cinema ಆಗಿರುತ್ತೆ. ಆಮೇಲೆ ಅಶ್ವ ಅಂತ ಕಂಟಿನ್ಯೂಸ್ ಆಗಿ ಏನೋ ಸೂಪರ್ ಕಾಲ ಬಂತಪ್ಪ, ಕಂಟಿನ್ಯೂಸ್ ಆಗಿ ಮೂರು cinema ನನ್ನ ಕೈಯಲ್ಲೇ ಇದೆ. ಒಂದು ರಕ್ಷ ರಕ್ಷ ಮಹಾಬಾಹು, ಇನ್ನೊಂದು ಜಪಾನ್ ಜಗ್ಗು ಅಂತ, ಇನ್ನೊಂದು ಅಶ್ವ, ಮೂರು cinema ಗಳು ಕೈಯಲ್ಲಿರುತ್ತೆ. ಸೂಪರಪ್ಪ ಅಂದ್ಕೊಂಡ್ರೆ ಕೊರೋನಾ ಬಂದ್ಬಿಟ್ಟು ಸಮಾಧಿ ಮಾಡಿಬಿಡುತ್ತೆ, ಎಲ್ಲ ಆಸೆಗಳು ನಿರಾಸೆಗಳಾಗೋಗ್ಬಿಡುತ್ತೆ.
ಹ್ಮ್
ಸೊ ಏನು ಮಾಡೋದು ಅಂತ ಬಂದಾಗ ಸೊ ಹೀಗೆ ಇರ್ತಾರೆ ಎಲ್ಲ. ಫೈನಲಿ ಅಶ್ವ ಹೀರೋ ಇರ್ತಾನಲ್ಲ ನಮ್ಮ ಹುಡುಗ, ನನ್ನ ಗರಡಿನಲ್ಲೇ ಬೆಳೆದಿದ್ದನು. ಇಲ್ಲ ಸರ್ ಏನಾದರೂ ಮಾಡೋಣ ಹಾಗೆ ಹೇಗೆ ಅಂದರೆ, ನಾನು ದೊಡ್ಡ ಫ್ಯಾನ್ ಆಫ್ ಪೂರ್ಣಚಂದ್ರ ತೇಜಸ್ವಿ.
ಹ್ಮ್ ಹ್ಮ್
ನಮ್ಮ ಮನೆಗೆ ಬಂದು ಬೇಟೆಗಾರರ ಮನೆ, ಪೂರ್ಣಚಂದ್ರ ತೇಜಸ್ವಿಯವರ ಎಲ್ಲ ಪುಸ್ತಕಗಳಲ್ಲೂ ಒಂದು ಬೇಟೆಯ ಒಂದು ಹೊಸ ಅನುಭವ ಇರುತ್ತೆ.
ಹ್ಮ್ ಹೌದು. ಹ್ಮ್
ಸರಿ ಇಲ್ಲ ಈಗಿನ ಕಾಲದಲ್ಲಿ ಓ ಟಿ ಟಿ ಚೆನ್ನಾಗಿ ಆಗ್ತಾ ಇದೆ, ಒಂಚೂರು ಓ ಟಿ ಟಿ ನಡೀತಾ ಇದೆ, ಇಲ್ಲ ನನಗೆ ಕಾಡ್ತಾ ಇರುತ್ತೆ ನಮ್ಮ ತಾತನ ಕತೆ ಮಾಡಬೇಕು ಅನ್ನೋ ನಾನು ತುಂಬ ಕಾಡ್ತಾ ಇರುತ್ತೆ. ನಾನು ರಿಷಬ್ ಶೆಟ್ಟಿ ಅವ್ರಿಗೆ ಮೈಂಡಲ್ಲಿ ಇಟ್ಕೊಂಡು ನಮ್ಮ ತಾತನ ಕತೆ ಅವ್ರಿಗೆ ಮಾಡಬೇಕು, ಮತ್ತು ಒನ್ ಫೈನ್ ಟೈಮ್ ನಾನು sudeep ಸರ್ಗೂ ಅದನ್ನು ಮಾಡಬೇಕು ಅನ್ನೋ ಥರದೇ ಇರುತ್ತೆ.
ಹ್ಮ್ ಹ್ಮ್
ಅಂದರೆ ವೀರನ್ಮ ಅಂಥ ಹೀರೋಯಿಸಮ್ ಕತೆ ನಿಮ್ಗೆ ಅದು.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ನಿಮಗೆ ಆ ಗನ್ನಲ್ಲಿ ಎರಡು ಅಕ್ಕಿ ಹೊಡಿತಾನೆ ಅಂದರೆ ಅದು ಎಂಥ ಹೀರೋಯಿಸಮ್, ಎಂಥ ಎಲಿವೇಶನ್ ಅದು ಸೀನು. ನಿಮಗೆ ಓಡ ಮಲುಕು ಹೊಡಿತಾನೆ ಅಂದರೆ ಎಂಥ ಎಲಿವೇಶನ್ ಅದು.
ನಿಜ.
ಸೊ ಇದೆಲ್ಲ ಹೀರೋಯಿಸಮಲ್ಲಿ ಮಾಡಬೇಕು ಅನ್ನೋದು ಇರುತ್ತೆ. ಸರಿ, ಅಂಡರ್ ಕಂಟ್ರೋಲ್ಗಳಲ್ಲಿ ಇಟ್ಕೊಂಡು ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಸ್ಕ್ರಿಪ್ಟ್ ಮಾಡಕ್ಕೆ ಕೂತ್ಕೊತೀನಿ. ಸ್ಕ್ರಿಪ್ಟ್ ಮಾಡಕ್ಕೆ ಕೂತ್ಕೊಂಡಾಗ ನನಗೆ ಒರಿಜಿನಲ್ ಕತೆ ಎಲ್ಲೂ ಡಿಸ್ಟರ್ಬ್ ಆಗ್ಬೋದು. ಸಿಂಪಲ್, ತಂದೆಯ ಅಸ್ತಿತ್ವನ ಮಗ ಉಳಿಸ್ಕೊಳ್ತಾನೆ, ತಂದೆಯ ಅಸ್ತಿತ್ವ ಮಗ ಉಳಿಸ್ಕೊಳ್ತಾನೆ. ಈ ಕತೆ ಇಟ್ಕೊಂಡು ನಾ ಪೊಲೀಸ್ ಬಗ್ಗೆ ಹೇಳ್ತಾ ಇರ್ತಾರೆ. ಪೆನ್ಕೊಂಡ ಪೊಲೀ ಪೆನ್ಕೊಂಡ ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಕಾನ್ಸ್ಟೇಬಲ್ ನಮ್ಮ ತಾತಂಗೆ ಹೆಲ್ಪ್ ಮಾಡಿದ್ದಾಗ್ಬೋದು, ಆ ಇನ್ಸ್ಪೆಕ್ಟ್ರು ನಮ್ಮ ತಾತಂಗೆ ಶೋಷಣೆ ಕೊಟ್ಟಿದ್ದಾಗ್ಬೋದು, because of M L A ಮಾತುಗಳು ಕೇಳ್ಕೊಂಡಾಗ್ಬೋದು ಅಥವಾ ಶ್ರೀಮಂತರ ಮಾತುಗಳು ಕೇಳ್ಕೊಂಡಾಗ್ಬೋದು, ಶೋಷಣೆ ಕೊಟ್ಟಿದ್ದು. ಆಮೇಲೆ ಅಲ್ಲಿಂದ ನಮ್ಮ ತಾತ ರಿವೋಲ್ಟಾಗಿ ಎದ್ದು ಬಂದಿದ್ದು, ಅಲ್ಲಿ ತಪ್ಪಿಸ್ಕೊಂಡು ಜೈಲೊಳಗಡೆ ಹೋಗಿ ಅದು ಒಂದು ಹಂದಿಗೂಡು ಮೇಲೆ ಕೂತ್ಬಿಟ್ಟಿರ್ತಾರೆ ನಮ್ಮ ತಾತ.
ಹ್ಮ್ ಹ್ಮ್
ಒಂದು ಅಂದರೆ ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ಅವ್ರು ಹೊಡೆದು ಬಂದ್ಬಿಟ್ಟು ಪೊಲೀಸ್ಗೆ, ಪೊಲೀಸ್ ಹೊಡೆದ್ಬಿಡ್ತಾರೆ, ಲಿಟ್ರಲಿ ಹೊಡಿತಾರೆ.
ಹ್ಮ್ ಓಕೆ.
ಆ ಇನ್ಸ್ಪೆಕ್ಟ್ರಿಗೆ ಹೊಡೆದು ಬಂದ್ಬಿಟ್ಟು ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಕೂತು, ಇದು ಹಂದಿಗೂಡು ಮೇಲೆ ಕೂತಿರ್ತಾರೆ ಸತತವಾಗಿ ಒಂದು ವಾರ.
ಹ್ಮ್
ಸೊ ಅದು ಈ ತುಂಬ ಇದೆ. ನಾನು ಹೇಳಿದ್ದೀನಲ್ಲ, ಇಲ್ಲಿ ಯಾವುದು ನಾನು ಉತ್ಪ್ರೇಕ್ಷೆಯಾಗಿ ಹೇಳಿಲ್ಲ, ಎಲ್ಲ ಸತ್ಯ ಘಟನೆ ಸ್ವಲ್ಪ ಸಿನಿಮ್ಯಾಟಿಕ್ ಲಿಬರ್ಟಿ ಒಳಗಡೆ ಸ್ಕ್ರೀನ್ ಪ್ಲೇ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಈ ಅಂತ ಈ ಥರ ಇರಬೇಕಾದ್ರೆ ನನಗೆ ಇಲ್ಲ ಇದನ್ನ ಮಾಡೋಣ ಅಂದ್ಬಿಟ್ಟು ಈ ಕತೆನ ಡೆವಲಪ್ ಮಾಡ್ತಾ ಡೆವಲಪ್ ಮಾಡ್ತಾ ಅದು ಧೈರ್ಯಂ ಸರ್ವತ್ರ ಸಾಧನಂ ಅಂತ ಆಗುತ್ತೆ. ಆ್ಯಕ್ಚುಲಿ ಜನಗಳಿಗೆ ತುಂಬ ಕಷ್ಟ.
ಹ್ಮ್
ಫಸ್ಟ್ ಏನೋ ಒಂದು ಇರುತ್ತೆ ಟೈಟಲ್ ಒಂದು ಇಡೋಣ ಅಂತ, ಇಲ್ಲ ಇದೇನೋ ಒಂಚೂರು ಪವರ್ಫುಲ್ ಆಗಿರಲಿ ಅಂತ ನಮ್ಮ ಪ್ರೊಡ್ಯೂಸರ್ ಕೂಡ ಅದೇ ಹೇಳ್ತಾರೆ, ಇಲ್ಲ ಇದಕ್ಕೊಂದು ಸಂಸ್ಕೃತ ಹೊರಡೆ ಇಡೋಣ, ಧೈರ್ಯಂ ಸರ್ವತ್ರ ಸಾಧನಂ ಇಡೋಣ ಅಂದ್ಬಿಟ್ಟು ಇಡ್ತೇವೆ.
ಓಕೆ, ಇವಾಗ ಚಿತ್ರಕಥೆನೂ ಹೊಸ್ತು, ಹಾಗೆ ಡೈರೆಕ್ಟ್ರು ಕೂಡ, ಅಂದರೆ ನಮಗೆಲ್ಲೂ ಡೈರೆಕ್ಟರ್ಗಳು ಕಾಣಲ್ಲ.
ಹಾಂ
ಹಾಗಾಗಿ ನೀವು ಹಿಂದೆ ಚಿತ್ರಗಳಿಗೆ ಒಂದು ಚಿತ್ರಗಳಿಗೆ ಬರವಣಿಗೆ ಮಾಡಿರೋದ್ರಿಂದ ಸೊ ನಮಗೆಲ್ಲೂ ಕಾಣಿಸಿಲ್ಲ ನೀವು ನೀವು ಹೊಸಬ್ರು.
ಹ್ಞೂ ಹೌದು
ಮತ್ತೆ ವಾಪಸ್ ಬಂದರೆ ಅದರಲ್ಲಿರೋ ಸ್ವಲ್ಪ ನಟರೆಲ್ಲ ನಮಗೆ ಫಸ್ಟ್ ಟೈಮೇ ಕಾಣೋದು.
ಹೌದು.
ವರ್ಧನ್ ಅವ್ರನ್ನ ಬಿಟ್ಟರೆ, ಆಮೇಲೆ yash ಶೆಟ್ಟಿ ಅವ್ರನ್ನ ಬಿಟ್ಟರೆ, ಅದಾದಮೇಲೆ ನಮ್ಮ ಅನುಷಾ ರೈ ಅವ್ರನ್ನ ಬಿಟ್ಟರೆ, ಅವ್ರನ್ನೆಲ್ಲ ಬಿಟ್ಟರೆ ಅಲ್ವಾ?
ಎಸ್ ಶೆಟ್, ಬಾಲರಾಜ್ ವಾಡಿ. ಹ್ಞೂ
ಸೊ ಇವಾಗ ಅದು ಏನು ಧೈರ್ಯ ಬಂತು ವಿವಾನ್ ಅವ್ರನ್ನ ತಗೊಳ್ಳೋವಂಥ ಒಂದು ಲೈಕ್ ಏನು ಏನಕ್ಕೆ ವಿವಾನ್ ಅವ್ರನ್ನೇ ತೊಗೊಂಡ್ರಿ ಅಂತ ನನ್ನ ಕ್ವಶನ್.
ಅಂದರೆ ವಿವಾನು ನಾನು ಒಂದು cinema ಮಾಡಬೇಕಾಗಿರುತ್ತೆ, ಪಾಪ ಹುಡುಗ ನಾನು ನಂಬ್ಕೊಂಡು ಕೂಡ ಬಂದಿರ್ತಾನೆ ಒಂದು, ಸೊ ಒಂದು ಕಮಿಟ್ಮೆಂಟ್ ಕೂಡ ಇರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಮೀರಿ ನನಗೂ ತುಂಬ ಫ್ಲೆಕ್ಸಿಬಲ್ ಆಗಿರೋಂಥ ಒಬ್ಬ ಹೀರೋ ಬೇಕಾಗಿರುತ್ತೆ. ಅಂದರೆ ಪಾಪ ಎಲ್ಲ ಹೀರೋಗಳು ಫ್ಲೆಕ್ಸಿಬಲ್ ಇಲ್ಲ ಅಂತಲ್ಲ, ನನಗೆ ಆ ಕತೆ ತುಂಬ ಕೋರ್ ಲೆವೆಲ್ಗೆ ಇಳಿದ್ಬಿಟ್ಟು ಮಾಡಬೇಕಾಗಿರುತ್ತೆ. ತುಂಬ ಕಂಫರ್ಟ್ ಝೋನ್ ಎಲ್ಲ ಹೊರಗಡೆ, ಕಂಫರ್ಟ್ ಝೋನ್ ಬಿಟ್ಟು ಬಂದು ಹೊರಗಡೆ ಬಂದು ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಆ ಹುಡುಗ ನನಗೆ ತುಂಬ ಸೂಟಬಲ್ ಅನಿಸ್ತಾನೆ. ಸೊ ಮತ್ತೆ ನನಗನ್ಸುತ್ತೆ ಈ ಟೈಮಲ್ಲಿ ನಾನು ನಿಂತ್ಕೊಂಡು ಹೇಳ್ತೀನಿ, ಮೇ ಬಿ ನನ್ನ ಪ್ರೊಡ್ಯೂಸರು ಮತ್ತು ವಿವಾನ್ ಇಲ್ಲ ಅಂದಿದ್ರೆ ಈ cinema ಇಲ್ಲಿವರೆಗೂ ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅಷ್ಟು ಎಫರ್ಟ್ ಹಾಕಿದ್ದಾರೆ, ಅಷ್ಟು ಒಂದು ಏನಂತಾರೆ ದುಡ್ದಿದ್ದಾರೆ cinema ಗೆ. Not only Vivaan Anand Babu ನಮ್ಮ ಪ್ರೊಡ್ಯೂಸರ್ ಆದರೆ ಇನ್ನು ಮಿಕ್ಕಿದ ಪ್ರತಿಯೊಬ್ಬ ತಂತ್ರಜ್ಞರು, ಪ್ರತಿಯೊಬ್ಬ ಕಲಾವಿದರು ಕೂಡ ಅವ್ರ ಕಂಫರ್ಟ್ ಝೋನ್ ಬಿಟ್ಟು ಬಂದು ಮಾಡಿರೋದಕ್ಕೆ ಇವತ್ತು ಈ cinema ನೀವೇನು ಮಾತಾಡ್ತಾ ಇದ್ದೀರಾ ಕ್ವಾಲಿಟಿ ಆಗ್ಬೋದು, ಇನ್ನೊಂದು ಮತ್ತೊಂದು ಕಂಟೆಂಟ್ ಆಗ್ಬೋದು, ಅದು ಈ ಸ್ಥಾನಕ್ಕೆ ನಿಂತಿರೋದಕ್ಕೆ ಪ್ರತಿಯೊಬ್ಬರು ಕಾರಣ. ನಮ್ಮ cameraman, music director, editor, S F X ಮಾಡಿರೋರು, ಮಿಕ್ಸಿಂಗ್ ಮಾಡಿರೋರು, ಡಿ ಐ ಸ್ಟುಡಿಯೋದವ್ರು ಆಗ್ಬೋದು, ನಮ್ಮ hero heroine Anusha Rai, Yash Shetty, Vardhan, Pradeep Poojary, Ram Pavan, Richie, Balaraj Badi, ತುಂಬ ಲಿಸ್ಟ್ ಇದೆ, ಉದ್ದ ಇದೆ.
ನಿಜ.
ಯಾಕಂದರೆ ಅವ್ರಿಗೆಲ್ಲ ಅವರೆಲ್ಲ ನನ್ನ ಸ್ನೇಹಿತರೇ.
ಏನೋ ಒಂದು ಚಿಕ್ಕ ತಪ್ಪಾದ್ರೂ ಕೂಡ ಹೊಟ್ಟೆಗೆ ಹಾಕೊಂಡು ಅವ್ರ ಕಂಫರ್ಟ್ ಝೋನ್ ಬಿಟ್ಟು ಬಂದು ಮಾಡಿರಲ್ಲ, ಅದು ಗ್ರೇಟ್. ಹಂಗಾಗಿ ಅವ್ರ ಕಮ್ ಅದು ತುಂಬ thanks ಹೇಳ್ತೀನಿ ಎಲ್ಲರಿಗೂ.
ಓಕೆ, ಇವಾಗ ನನಗೆ ಎಕ್ಸ್ಪ್ಲನೇಷನ್ ಬೇಡ, ಜಸ್ಟ್ ನನಗೆ ಬೇಕಾಗಿರೋದು ಕಾರಣ. ಯಾರೋ ಒಬ್ರು ಬಂದು ಚಿತ್ರವನ್ನು ತಡೀತಾರೆ ರಿಲೀಸ್ ಆಗಬಾರ್ದು ಅಂತ ಫಿಲ್ಮ್ ಚೇಂಬರ್ಗೆ ಹೋಗಿ. ಇಮಿಡಿಯೇಟಾಗಿ ನೀವು ರಾತ್ರೋರಾತ್ರಿ ಎಲ್ಲಿಂದ ಓಡ್ಕೊಂಡು ಬೆಂಗಳೂರಿಗೆ ಬರ್ತೀರಾ, ಫಿಲ್ಮ್ ಚೇಂಬರ್ಗೆ ಹೋಗ್ತೀರಾ, ಕೇಳ್ತೀರಾ ಏನು ಅಂತ. ಅಲ್ಲಿ ಬಂದಂಥ ಉತ್ತರ ಏನು? ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಏನು ಆ್ಯಕ್ಚುಲಿ ಯಾವ ಸೀನ್ಗೆ?
ಅಲ್ಲ, ಅಲ್ಲಿ ನೋಡಿ, ಈಗ ಎಷ್ಟೋ cinema ವಿಲನ್ಗಳು ನೀವು ನೋಡಿರ್ತೀರ, ಸಾವಿರ ಸಿನಿಮಾಗಳು ನೋಡಿರ್ತೀರ. ಅಂಬರೀಷ್ ಸರ್ ಸಿನಿಮಾಗಳಲ್ಲಾಗ್ಬೋದು, ಶ್ರೀನಾಥ್ ಸರ್ cinema ತುಂಬ ನೋಡಿದ್ವಿ. ಏಟಿಗೆ ರೇಟ್ ಆಗ್ಬೋದು, ಜ ಗುರು ಜಗದ್ಗುರು ಆಗ್ಬೋದು. ನೋಡಿ, ಒಂದು ರೇಪ್ ಸೀನ್ ಮಾಡಬೇಕಾದ್ರೆ ಅವನು ಆ ಕ್ಯಾರೆಕ್ಟ್ರು ನಿಮಗೆ ಅದು cinema ನೋಡಿದ್ರೆ ಗೊತ್ತಾಗುತ್ತೆ ಯಾಕೆ ಅವನು ಆ ವೇಷ ಹಾಕಿರ್ತಾನೆ ಅನ್ನೋದು ಗೊತ್ತಾಗಿರುತ್ತೆ. ಯಾಕೆ ಆ ವೇಷ ವೇಷ ಅಂತ ಬಳಸ್ತಾ ವೇಷ.
ಹ್ಞೂ ಹ್ಞೂ
ಅವನೊಂದು ರುದ್ರಾಕ್ಷಿ ಮಣಿ ಹಾಕಿರ್ತಾನೆ, ತುಳಸಿ ಮಣಿ ಹಾಕಿರ್ತಾನೆ.
ಹ್ಞೂ ಹ್ಞೂ
ಸಿ ಒಂದು ಅಕ್ಸೆಸರೀಸ್ ಪಾಯಿಂಟು, ಅವನೇನೋ ಒಂದು ಹೇಳ್ಕೊಂಡು ಬಂದಿದ್ದಾನೆ, ಅವನಿಗೋಸ್ಕರ ಹಾಕ್ಸಿದ್ವಿ. ಎಷ್ಟು ವಿಲನ್ಗಳು ಅಥವಾ ಎಷ್ಟು ಹೀರೋಗಳೇ ನಿಮಗೆ ದೇವ್ರುಗಳು ಹಾಕೊಂಡು ಮಚ್ಚಲ್ಲಿ ಕೊಚ್ಚಲ್ಲ, ಇನ್ನೊಂದು ಮತ್ತೊಂದು ಮಾಡಲ್ಲ. ರುದ್ರಾಕ್ಷಿ ಮಣಿ ಹಾಕಿರೋದಕ್ಕೆ ನಮ್ಮ ಸನಾತನ ಧರ್ಮಕ್ಕೆ ಅವಮಾನ ಮಾಡಿದ್ದೀರಾ ಅಂತ ಬಂದ್ಬಿಟ್ರು. ಅಪ್ಪ, ಸನಾತನ ಧರ್ಮ ನನ್ನ ಧರ್ಮ ಅದು, ನಾನು ನಾನು ಫಸ್ಟು ಸನಾತನಿ, ನಾನು ಕೂಡ ಹಿಂದೂನೇ. ನೀವು ಬಂದ್ಬಿಟ್ಟು ಹಿಂಗೆ ಹೇಳ್ತಾದ್ರೆ. ಆಮೇಲೆ ಹೀರೋಗೆ ಚೈರ್ ಚೇರಲ್ಲಿ ಹಗ್ಗ ಹಾಕಿ ಕಟ್ಟಿ ಕೂರಿಸ್ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೀವು ಅದು ಜನ್ವಾರ ಬಳಸಿದ್ದೀರ ಅಂದರು. ನಾನು ಕೇಳಿದೆ, ಜನ್ವಾರಗೆ ಎಷ್ಟು ದಾರ ಇರುತ್ತೆ ಸರ್? ಮದುವೆ ಆಗಿರೋರು ಎಷ್ಟು, ಮದುವೆ ಆಗದಿರೋರು ಎಷ್ಟು? ಮೂರೇಳೆ ಮದುವೆ ಆಗದಿರೋರು, ಮದುವೆ ಆಗಿರೋರು ಆರೇಳೆ. ಸರ್, ಅದರಲ್ಲಿ ಸಾವಿರ ಎಳೆ ಇದೆ ಸರ್, ಚೇರಲ್ಲಿ ಕಟ್ಟಾಕಿರೋದ್ರ ಸಾವಿರ ಇದೆ, ಅದು ದಾರ ಹಗ್ಗ ಅದು. ನೀವು ಹೇಳ್ತಾರ ಜನ್ವಾರ ದಾರ. ನೀವು ಕಪೋಲ ಕಲ್ಪಿತ ಮಾಡ್ಕೊಂಡು ನಿಮಗೆ ನೀವೇ ಕ ಏನೋ ಇಮ್ಯಾಜಿನೇಷನ್ ಮಾಡ್ಕೊಂಡು ಇದು ಅದೇ ಅಂತ ಬಂದರೆ ನಿಮ್ಮ ಉದ್ದೇಶ ಏನಾಗಿತ್ತು ಹಂಗಾರೆ? ಅಲ್ಲ, ಚೇಂಬರ್ ಅವರು ಕೂಡ ಸರಿಯಾಗಿ ಹೋದ್ರು, ಸುರೇಶ್ ಅಣ್ಣ ಸರಿಯಾಗಿ ಹೋದ್ರು. ಯಾವನ್ರಿ ಹೇಳ್ತಾನೆ ಇದನ್ನ ಜನ್ವಾರ ಅಂತ ಯಾವನಾದ್ರೂ ಹೇಳ್ತಾನೆ ರೀ? ಇಡ್ಲಿ ಕಟ್ತಾರೆ ಹೋಟ್ಲ್ ಒಳಗಡೆ, ಇಡ್ಲಿ ಪಟ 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 ಸುತ್ತಾರೆ, ಅದು ನಾವು ಜನ್ವಾರ ಅನ್ನೋಕ್ಕಾಗುತ್ತಾ?
ಆ ದಾರ ಹೌದು ಹೌದು
ಜನ್ವಾರಕ್ಕೆ ಆದಂಥ ದೊಡ್ಡ ಒಂದು ಗೌರವ ಇದೆ, ದಯವಿಟ್ಟು ಆ ಮರ್ಯಾದೆನ ಕಳಿಬೇಡಿ ನೀವು.
ಹೌದು.
ನಮ್ಮ ನನ್ನ ಧರ್ಮದ ಮರ್ಯಾದೆ ನೀವು ಕಳೀತಾ ಇದ್ದೀರಾ, ರುದ್ರಾಕ್ಷಿ ಮಣ್ಣಕ್ಕಿರೋಂಥ ಮರ್ಯಾದೆ ನೀವು ಕಳೀತಾ ಇದ್ದೀರಾ, ಆ ಜನ್ವಾರಕ್ಕಿರೋದಂಥ ಪವಿತ್ರತೆ ನೀವು ಕಳೀತಾ ಇದ್ದೀರಾ. ಏನು ಅನ್ಕೊಂಡಿದ್ದೀರಾ ನೀವು ಅವ್ರ ಎರಡೂ? ನೋಡಿ, ಅದೇ ಹೇಳೋದು. ಇವತ್ತು ನೀವು ಎಲ್ಲೋದ್ರಿ? ಬಂದ್ರಿ, ಕಂಪ್ಲೇಂಟ್ ಮಾಡಿದ್ರಿ, ಹೊರಟೋಗ್ಬಿಟ್ರಿ. ಇವತ್ತು ಎಲ್ಲೋದ್ರಿ ನೀವು? ಹೊಟ್ಟೆ ಕೊಂದುಬಿಟ್ರಲ್ಲ, ಹೊಟ್ಟೆ ಮೇಲೆ ಹೊಡೆದ್ರಲ್ಲ. ಅಲ್ಲ, ನೀವು ಕೊಲ್ಲಕ್ಕೆ ಒಬ್ಬರಿದ್ರೆ ಕಾಪಾಡೋಕ್ಕೆ ಅಂತ ಸಾವಿರ ಜನ ಇದ್ದಾರೆ, ನಮ್ಮ ಕನ್ನಡಿಗರು ಕೋಟ್ಯಾಂತರ ಜನ ಇದ್ದಾರೆ. ಅದು ಇದು ನಡೆದಿದೆ ಆ್ಯಕ್ಚುಲಿ. ನಾನು ಹೇಳಿದೆ cinema ತೋರಿಸಿ ಅಂದ್ರೆ ನಾನು ಯಾಕೆ ತೋರಿಸ್ಲಿ?
ಇದು ಹಾಂ
ರಿಲೀಸ್ ಆಗ್ತಾ ಇದೆ ನೋಡ್ಕೊಳ್ಳಿ, ಇನ್ನೆರಡು ದಿನಕ್ಕೆ ರಿಲೀಸ್ ಆಗ್ತಾ ಇದೆ ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ನನಗೆ ಸೆನ್ಸಾರ್ ಅನ್ನೋದ್ರೆ ಸೆನ್ಸರ್ ಮೆಟ್ ತಗೊಂಡು ಹೊಡೆದಿರೋ ನನಗೆ, ಏಯ್ ಏನು ಈ ಥರ ಮಾಡಿದ್ಯಾ ಕೆಟ್ಟದಾಗೆ ಅಂತ.
ಓಕೆ
ಸೆನ್ಸರ್ ನನಗೊಂದು ಸರ್ಟಿಫಿಕೇಟ್ ಕೊಟ್ಟಿದೆ, ಅವ್ರು ಹೇಳಿದ್ದು ಪರ್ಮಿಟ್ ಮಾಡಿದ್ದಾರೆ, ನೀನು ಎಲ್ಲ ಆಡಿಯನ್ಸ್ಗೂ ತೋರಿಸ್ಬೋದಪ್ಪ, ನೀನು ಅಡಲ್ಟ್ ಎ ಎ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಹದಿನೆಂಟು ವರ್ಷ ಮೇಲ್ಪಟ್ಟು ಇನ್ನು ಎಲ್ಲರಿಗೂ ತೋರಿಸ್ಬೋದು ಅಂತ ಹೇಳಿದಾರಲ್ವ.
ಹ್ಞೂ
ಆ ಥರದ್ದೇನೋ ತಪ್ಪಿದ್ರೆ ಅವರೇ ಹಿಡ್ದ ಹಿಡ್ದಾಕ್ತಿದ್ರಲ್ವ ಸೆನ್ಸರ್ನವರು.
ಕರೆಕ್ಟ್ ಕರೆಕ್ಟ್
ಅವರೇ ನಮ್ಮ ದೊಡ್ಡಪ್ಪರ ಚಿಕ್ಕಪ್ಪರ ಏನವರು, ಅವರೇ ಹಿಡ್ದಾಕ್ತಿದ್ರಲ್ವ.
ಕರೆಕ್ಟ್. ಓಕೆ, ಇವಾಗ ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ದಯವಿಟ್ಟು ಆ, ಆ, kannada ಭಾಷೆಯಲ್ಲಿ ಒಂದು ವಿಭಿನ್ನವಾದ cinema ಬಂದಿದೆ. ಆ ವಿಭಿನ್ನತೆ ನಿಮಗೆ ತುಂಬ ಇಷ್ಟ ಆಗುತ್ತೆ. ನಾನು ಅದೇ ಹೇಳಿದ್ನಲ್ಲ ನೋಡಿ, ನನ್ನ ನನ್ನ ಮನೆಯಲ್ಲಿ ನಡೆದಂಥ ಒಂದು ನೈಜ ಘಟನೆ ಅಂತ ಬಂದಾಗ ಅದು ತೆರೆ ಮೇಲೆ ಹೇಗೆ ಮೂಡಿ ಬಂದಿರುತ್ತೆ ಅನ್ನೋದು ನೋಡೋ ಕೌತುಕತೆ ನಿಮಗೂ ಇರುತ್ತೆ. ಬನ್ನಿ, ನಿಮಗೂ ಡಿಸಪಾಯಿಂಟ್ ಅಂತೂ ಆಗಲ್ಲ. ಒಂದು ತಂದೆ, ಆ, ಒ- ಒಬ್ಬ ಮಗ ತನ್ನ ತಂದೆಯ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಏನೆಲ್ಲ ಕಷ್ಟಪಡ್ತಾನೆ, ಅವನಿಗೆ ಎದುರಾಗಂಥ ದುಷ್ಟಶಕ್ತಿಗಳೇನು, ಆ, ಮತ್ತು ನಿಮಗೊಂದು ಮೋಟೋ ಇರುತ್ತೆ, ಒಂದು ಮೋಟಿವ್ ಇರುತ್ತೆ. ನನ್ನ cinema ನೋಡಿ ಬಂದಮೇಲೆ ಒಂದು ಮೋಟಿವ್ ಇರುತ್ತೆ. ನೀವು ಹೋಗಿ ತಂದೆನ ಹಗ್ ಮಾಡ್ಬೋದು, ಒಂದು ಕಿಸ್ ಕೂಡ ಮಾಡ್ಬೋದು ತಂದೆನ, ತಂದೆ ತಾಯಿ ಮೇಲೆ ಒಂದು ಪ್ರೀತಿ ಮೂಡುತ್ತೆ. ಸೊ ಹಾಗಾಗಿ cinema ಗೆ ಬನ್ನಿ. ಇದೊಂದು ಅಸ್ತಿತ್ವದ ತಿನ್ cinema, ಅಪ್ಪ ಅಮ್ಮನ ಮೇಲೆ ಒಂದು ಪ್ರೀತಿ ಮೂಡಿಸುವಂಥ cinema. ಇಲ್ಲಿ ಯಾವ ಜಾತಿ ಧರ್ಮಕ್ಕೂ ಅವಕಾಶಗಳಿಲ್ಲ. ಧರ್ಮದ ಬಗ್ಗೆ ನಮಗೆ ಯಾರೂ ಹೇಳ್ಕೊಡ್ಬೇಕಾಗಿಲ್ಲ, ಯಾಕಂದರೆ ನಾವು ಅದು ಬಾಯಿ ಬಿಟ್ಟು ಹೇಳ್ಕೊಳ್ಳೋದಲ್ಲ, ನಾವಿಲ್ಲಿ ಬೋರ್ಡ್ ಹಾಕೊಂಡೇನು ಓಡಾಡಬೇಕಾಗಿಲ್ಲ. ನನ್ನ ಹೆಸರು ಎ ಆರ್ ಸಾಯಿರಾಮ್ ಅಂತ ಅಷ್ಟೇ, ರಾಮ್, ಎ ಆರ್ ಸಾಯಿರಾಮ್ ನನ್ನ ಹೆಸರು. ಹ್ಞೂ, ಅಂಬೇಡ್ಕರ್ ಬರೆದಿರೋ ಸಂವಿಧಾನದ ಅಡಿನಲ್ಲಿ cinema ಮಾಡಿದ್ದೀನಿ. ಆ cinema ಜನಗಳು ನೋಡ್ತಾ ಇದ್ದಾರೆ, ಇಷ್ಟಪಟ್ಟಿದ್ದಾರೆ. ನೀವು ನೋಡಿ, ನೀವು ಯಾರೆಲ್ಲ ನಮಗೆ ಇವತ್ತು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದಯವಿಟ್ಟು ನೀವೇ ಇಂಡಿವಿಜುವಲಾಗಿ ವೀಡಿಯೋ ಮಾಡಿ, ಈ cinema ನೋಡಿ, ತಂದೆ ಮಗನ ಬಾಂಧವ್ಯದ cinema ಅಂತ ನೀವೇ ವೀಡಿಯೋ ಮಾಡಿ ಜನಗಳಿಗೆ ನೋಡೋಕೆ ಹೇಳಿ. ಇದು ಯಾವ ಏನಂತಾರೆ ಅದನ್ನು ಸಾಮಾಜಿಕ ಪಿಡುಗುಗಳ ಬಗ್ಗೆ ಹೇಳಿದ್ದೀನಿ ಹೊರತು ನಾನು ಯಾವ ಈ ಈ ಜಾತಿ ಸರಿ, ಈ ಧರ್ಮ ಸರಿ, ಈ ಇದು ತಪ್ಪು, ಇದು ತಪ್ಪು ಇಲ್ಲ. ನನ್ನ ಫ್ಯಾಮಿಲಿ ಕತೆ ನಾನು ಹೇಳಿದ್ದೀನಿ. ದಯವಿಟ್ಟು ಬಂದು ನೋಡಿ, ತುಂಬ ಇಷ್ಟ ಆಗುತ್ತೆ. Thank you.
So ತುಂಬ ಅದ್ಭುತವಾಗಿರುವಂಥ ಒಂದು ಮೂವಿ ಮಾಡಿದ್ದೀರಾ.
ಹ್ಞೂ,
All the very best. Ram ಅವರೇ, ದಯವಿಟ್ಟು ಹೇಳ್ತೀನಿ, ಹಿಂದೆ ಹೆಜ್ಜೆ ಇಡಕ್ಕೆ ಹೋಗ್ಬೇಡಿ. ಆಲ್ರೆಡಿ ಮುಂದಿಟ್ಟಾಗಿದೆ, ಮುಂದೆ ಹೋಗೋಣ. ಮುಂದೆ ಇನ್ನಷ್ಟು ಚಿತ್ರಗಳನ್ನು ನೀವು ಮಾಡಬೇಕು. ಯಾವ ಜನ <clears throat> ಯಾರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರೇ ಬಂದ್ಬಿಟ್ಟು ಅವತ್ತು ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೆ, ಇವತ್ತು ನೀವು ಒಳ್ಳೆ ಚಿತ್ರ ಮಾಡಿದ್ದೀರಾ ಅಂತ ಅವರೇ ಶಬಾಷ್ ಅನ್ಬೇಕು. ಅಲ್ಲಿವರೆಗೂ ಒಳ್ಳೆ ಚಿತ್ರಗಳನ್ನ ಮಾಡಿ ಅಂತ ಹೇಳ್ಕೊತೀನಿ. All the very best non Bangalorean ಚಾನಲಿಂದ.
thank you, thank you very much. Nan Bangalorean ಚಾನಲ್ಗೆ ಒಳ್ಳೇದಾಗಲಿ. ಮತ್ತೆ ಹೇಳಿದ್ನಲ್ಲ, ಹೆಸರಿಟ್ಟಿದ್ದೀನಿ DhairyamSarvatraSadhanam ಅಂತ. ಆ ಧೈರ್ಯ ಮಾಡಿದ್ದೀನಿ, ಮುನ್ನುಗ್ತೀನಿ, ನಿಮ್ಮ ಸಪೋರ್ಟ್ ಇರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಎಲ್ಲರಿಗೂ ಒಳ್ಳೇದಾಗಲಿ.
Thank you, thank you sir.
Thank you sir.